ಹಾಯ್ ಫ್ರೆಂಡ್ಸ್, Raita Bandu Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಕೆ ಕೃಷಿಯನ್ನು ಯಾರು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅವರು ಈ ವಿಡಿಯೋ ಖಂಡಿತವಾಗಿ ನೋಡಿ. ಏಕೆಂದರೆ ಅಡಿಕೆ ಕೃಷಿ ಅನ್ನೋದು ಒಂದು ಈ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಬೆಳೀತಾ ಇರುವಂಥದ್ದು. ಈ ಅಡಿಕೆ ಕೃಷಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮೊದಲು ತಿಳ್ಕೊಬೇಕಾಗತ್ತೆ. ನೀವೇನಾದರೂ ಅಡಿಕೆ ಕೃಷಿ ಮಾಡ್ತೀರಂದರೆ ಅಡಿಕೆ ಕೃಷಿ ಮಾಡೋಕ್ಕೂ ಮುಂಚೆ ನಾವು ಏನೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರಲ್ಲೂ ನಾವು ನಾಟಿ ಮಾಡುವಾಗ ಯಾವ ರೀತಿ ಗಿಡಗಳ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಇತ್ತೀಚಿನ ದಿನಗಳಲ್ಲಿ ಇದು ಬಯಲು ಸೀಮೆಯಲ್ಲೂ ಅಡಿಕೆ ಕೃಷಿಯನ್ನು ಅತಿ ಹೆಚ್ಚಾಗಿ ಮಾಡ್ತಾ ಇರುವಂಥದ್ದು. ಈಗ ಈ ಬಯಲು ಪ್ರದೇಶದಲ್ಲೂ ಸಹ ಈ ಅಡಿಕೆ ಕೃಷಿಯನ್ನು ನಾಟಿ ಮಾಡ್ತಾ ಇದ್ದಾರೆ. ಆದರೆ ನಾಟಿ ಮಾಡೋಕ್ಕೂ ಮುಂಚೆ ಯಾವೆಲ್ಲ ಅಂಶಗಳನ್ನು ನಾವು ತಿಳ್ಕೊಂಡಾಗ ಮಾತ್ರ ಈ ಅಡಿಕೆ ಕೃಷಿಯಲ್ಲಿ ಲಾಭವನ್ನು ಕಾಣ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಈ ರೀತಿ ವಿಡಿಯೋಗಳನ್ನು ನೀವು ಸಹ ನೋಡ್ಬೋದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಬಯಲು ಪ್ರದೇಶದಲ್ಲಿ ಈ ಅಡಿಕೆ ತೋಟ ಇರುವಂಥದ್ದು. ಲೊಕೇಶನ್ ಬಂದ್ಬಿಟ್ಟು ನಿಮಗೆ ವಿಜಯನಗರ ಡಿಸ್ಟಿಕ್ ಹಗರಿಬೊಮ್ಮನಹಳ್ಳಿ ತಾಲೂಕು ಕೊಂಡೇನಹಳ್ಳಿ ಅನ್ನೋ ಗ್ರಾಮದಲ್ಲಿ ಈ ಅಡಿಕೆ ತೋಟ ನಾವು ನೋಡ್ಬೋದಾಗಿರುತ್ತೆ. ಇದು 9ರಿಂದ 10 ತಿಂಗಳ ಅಡಿಕೆ ತೋಟ ಆಗಿರುವಂಥದ್ದು. ಉತ್ತಮವಾಗಿ ಗಿಡದ ಬೆಳವಣಿಗೆ ಆಗಿದೆ. ಬಯಲು ಸೀಮೆಯಲ್ಲೂ ಸಹ ಉತ್ತಮವಾದ ಗಿಡದ ಬೆಳವಣಿಗೆ ಆಗುತ್ತೆ ಅಂತಂದು ಸೀಮೆಯಲ್ಲೂ ಸಹ ಉತ್ತಮ ಗಿಡದ ಬೆಳವಣಿಗೆ ಆಗುತ್ತೆ. ನಾವು ಮೇಂಟೈನ್ ಯಾವ ರೀತಿ ಮಾಡ್ತೀವಿ ಮತ್ತು ಯಾವ ರೀತಿ ನಾಟಿ ಮಾಡ್ತೀವಿ, ಹಾಗೆ ಯಾವ ರೀತಿ ಗಿಡದ ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮಗೆ ಡಿಪೆಂಡ್ ಆಗುತ್ತೆ. ಈಗ ನಾನು ಯಾವ ರೀತಿ ಒಂದೊಂದೇ ಸ್ಟೆಪ್ಪು ನಾವು ಏನೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡಾಗ ಉತ್ತಮ ಗಿಡದ ಬೆಳವಣಿಗೆಯನ್ನು ನಾವು ಕಾಣಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲದಾಗಿ ಬಂದ್ಬಿಟ್ಟು ನೀವೇನಾದರೂ ಅಡಿಕೆ ಕೃಷಿ ಮಾಡ್ತೀರಾ ಅನ್ನೋದಾದರೆ ನೀವು ಇದನ್ನು ಒಂದು ಗಮನದಲ್ಲಿಟ್ಕೊಳ್ಳಿ. ನೀವು ಬಯಲು ಪ್ರದೇಶದಲ್ಲೇ ಮಾಡ್ಬೋದು ಅಥವಾ ಇನ್ನು ಎಲ್ಲೇ ಅಡಿಕೆ ಕೃಷಿ ಮಾಡ್ತೀರಾ ಅನ್ನೋದಾದರೆ ನೀರಿನ ನಿರ್ವಹಣೆ ಅನ್ನೋದು ಒಂದು ತುಂಬ ಮುಖ್ಯ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ಬಯಲು ಪ್ರದೇಶದಲ್ಲಿ ನೀರು ಯಾವಾಗ ನಮಗೆ ಕೈ ಕೊಡ್ತವೆ ಹೇಳಕ್ಕೆ ಬರಲ್ಲ. ಅಂದರೆ ನಮ್ಮ ಬೋರ್ವೆಲ್ಲಲ್ಲಿ ನೀರುಗಳು ಯಾವಾಗ ನಿಲ್ತವೆ ಹೇಳಕ್ಕೆ ಬರಲ್ಲ. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ಬಯಲು ಸೀಮೆಯಲ್ಲೂ ಸಹ ನಾವು ಅಡಿಕೆ ಕೃಷಿಯನ್ನು ಮಾಡ್ತಾ ಇದ್ದೀವಿ. ಆದರೆ 2-3 ವರ್ಷ ಏನಾದರೂ ನಮಗೆ ಮಳೆ ಕಂಟಿನ್ಯೂ ಆಗಿ ಬರದೇ ಇತ್ತಂದರೆ ಅಂಥ ಟೈಮಲ್ಲಿ ನಮಗೆ ನೀರಿನ ತೊಂದರೆ ಉಂಟಾಗ್ಬೋದು. ಹಾಗಾಗಿ ನೀವು ನೀರಿನ ನಿರ್ವಹಣೆ ವರ್ಷ ಪೂರ್ತಿ ನಮಗೆ ನೀರಿರುತ್ತೆ ಅನ್ನೋದಾದರೆ ಈ ಅಡಿಕೆ ಕೃಷಿಗೆ ಹೋಗ್ಬೇಕಾಗತ್ತೆ. ಅಕಸ್ಮಾತ್ ನೀವೇನಾದರೂ ನಿಮ್ಮ ಬೋರ್ವೆಲ್ಲಲ್ಲಿ ನೀರೇನಾದರೂ ಕಡಿಮೆ ಆಯಿತಂದರೆ ಒಂದು ವರ್ಷ ನೀವೇನಾದರೂ ಅಡಿಕೆ ಗಿಡಗಳಿಗೆ ನೀರು ಕೊಡಲಿಲ್ಲ ಅಂದರೆ ಮುಗೀತು ಅಲ್ಲಿ ನಿಮ್ಮ ಅಡಿಕೆ ಕೃಷಿ. ನೀವು 5 ವರ್ಷ ಬೆಳೆಸಿದ್ರು ವೇಸ್ಟ್ ಆಗುತ್ತೆ, 10 ವರ್ಷ ಬೆಳೆಸಿದ್ರು ಸಹ ವೇಸ್ಟ್ ಆಗುತ್ತೆ. ಏಕೆಂದರೆ ಇದು ನಿಮಗೆ 30ರಿಂದ 40 ವರ್ಷದ ಮಟ್ಟ ಆದಾಯ ಕೊಡುವಂಥ ಕೃಷಿ. ನೀವು 30ರಿಂದ 40 ವರ್ಷದ ಮಟ್ಟನೂ ನಿಮಗೆ ನೀರಿನ ಹೊಲದಲ್ಲಿ ಎಲ್ಲಿ ಮಟ್ಟ ಇರುತ್ತೋ ಅಲ್ಲಿ ಮಟ್ಟನೂ ಸಹ ಈ ಅಡಿಕೆ ಕೃಷಿ ಅನ್ನೋದಿರುತ್ತೆ. ನಿಮ್ಮದು ಅಕಸ್ಮಾತ್ ನೀರೇನಾದರೂ ಒಂದು ವರ್ಷ ಕೈ ಕೊಡುತ್ತಂದರೆ ಈ ಅಡಿಕೆ ಕೃಷಿ ಅನ್ನೋದು ಅಲ್ಲಿಗೆ ನಿಂತೋಗುತ್ತೆ. ನೀವು 10 ವರ್ಷ 15 ವರ್ಷ ಬೆಳೆಸಿದ್ರು ಸಹ ಅಲ್ಲಿ ಗಿಡದ ಬೆಳವಣಿಗೆ ಆಗೋಲ್ಲ, ಮತ್ತು ಇಳುವರಿ ಸಹ ಕಡಿಮೆ ಆಗುತ್ತೆ, ಗಿಡ ಬತ್ತಿ ಸಾಯುವ ಚಾನ್ಸಸ್ ಸಹ ಇರುತ್ತೆ. ಹಾಗಾಗಿ ನೀರು ನಿಮಗೆ ಸರಿಯಾಗಿ ವರ್ಷ ಪೂರ್ತಿ ಇರುತ್ತೆ ಅನ್ನೋದಾದರೆ ಈ ಅಡಿಕೆ ಕೃಷಿಗೆ ಕೈ ಹಾಕಿ.
ನಂದು ಒಂದೇ 1 ಇಂಚ್ ನೀರಿದೆ, ಅರ್ಧ ಇಂಚ್ ನೀರಿದೆ, ಹೊಲ ಇದೆ ಅಂತಂದು ಹಾಕಿ ನೀವು ಅದಾದಮೇಲೆ ಬೋರ್ ಹಾಕ್ಸಿ, ಬೋರ್ ಹಾಕ್ಸಿದ ಮೇಲೂ ನೀರು ಬೀಳಲಿಲ್ಲ ಅಂದರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಫಸ್ಟು ನೀರು ನೋಡ್ಕೊಳ್ಳಿ. ನೀರು ನೋಡ್ಕೊಂಡಾದ್ಮೇಲೆ ನೀವು ಅಡಿಕೆ ಕೃಷಿ ಮಾಡೋಕ್ಕೆ ಮುಂದಾಗಿ ಅಂತ ಒಂದನೇ ಸಜೆಷನ್ ನಾನು ತಿಳಿಸ್ತಾ ಇರೋದು. ಇನ್ನು ಎರಡನೇದೇನಪ್ಪ ಅಂದರೆ ನಿಮ್ಮ ಹೊಲದ ಫಲವತ್ತತೆಯನ್ನು ಚೆಕ್ ಮಾಡಿಸಿ. ಅಂದರೆ ಹೊಲದಲ್ಲಿ ಯಾವ ರೀತಿ ಫಲವತ್ತಿದೆ ಮಣ್ಣು, ನಮಗೆ ಯಾವ ರೀತಿ ಕೊರತೆ ಇದೆ ಅನ್ನೋದನ್ನು ನೀವು ಫಸ್ಟು ಕೃಷಿ ಇಲಾಖೆಯಲ್ಲಿ ಅವರನ್ನು ಕರೆಸಿ ನಿಮಗೆ ಫ್ರೀಯಾಗಿ ಮಣ್ಣು ಪರೀಕ್ಷೆ ಮಾಡ್ತಾರೆ. ಮಣ್ಣು ಪರೀಕ್ಷೆ ಮಾಡಿ ಅದರಲ್ಲಿ ಏನು ಕೊರತೆ ಇದೆ, ನಾವು ಯಾವ ಗೊಬ್ಬರ ಹಾಕಿ ಅದನ್ನು ಫಲವತ್ತತೆಗೊಳಿಸ್ಬೇಕು ಅನ್ನೋದನ್ನು ಅವ್ರು ತಿಳಿಸ್ತಾರೆ. ಅದಾದಮೇಲೆ ನಿಮಗೆ ಅಡಿಕೆ ಕೃಷಿ ಮಾಡೋಕ್ಕೆ ಸೂಕ್ತನ ಅನ್ನೋದನ್ನು ತಿಳ್ಕೊಂಡು ಅದಾದ ನಂತರ ನೀವು ಆ ಭೂಮಿಯಲ್ಲಿ ಅಡಿಕೆ ಕೃಷಿಯನ್ನು ಮಾಡಬೇಕಾಗುತ್ತೆ. ಏಕೆಂದರೆ ಪದೇ ಪದೇ ನಾವು ಉಳುಮೆ ಮಾಡ್ತಿರೋದ್ರಿಂದ ಕೆಲವೊಂದು ಹೊಲಗಳ ಫಲವತ್ತತೆ ತುಂಬ ಕಡಿಮೆ ಇರುತ್ತೆ. ಅಂತಲ್ಲಿ ಹೋಗಿ ನಾವು ಅಡಿಕೆ ಗಿಡಗಳನ್ನು ನಾಟಿ ಮಾಡಿದಾಗ ಅದರ ಬೆಳವಣಿಗೆ ಬೇಗ ಆಗೋದಿಲ್ಲ, ಲೇಟ್ ಆಗುತ್ತೆ. ಹಾಗಾಗಿ ನಿಮ್ಮ ಹೊಲದ ಫಲವತ್ತತೆಯನ್ನು ನೋಡಿಕೊಂಡು ನೀವು ಅಡಿಕೆ ಗಿಡಗಳನ್ನು ನಾಟಿ ಮಾಡಬೇಕಾಗುತ್ತೆ. ಇದು ಎರಡನೇ ಅಂಶ ಆಗಿರುತ್ತೆ. ಇನ್ನು ಮೂರನೇ ಅಂಶ ಬಂದ್ಬಿಟ್ಟು ನಿಮಗೆ ಅಡಿಕೆ ಗಿಡದ ನಾಟಿ ಮಾಡೋಕ್ಕಂತೂ ಮುಂಚೆ ಮತ್ತು ಅಡಿಕೆ ಗಿಡಗಳನ್ನು ನೀವು ಅಗಿಯನ್ನು ಅಂದರೆ ಅಡಿಕೆ ಅಗಿ ತರ್ತೀರಲ್ಲ, ಅದು ತುಂಬ ಮುಖ್ಯ ಆಗಿರುತ್ತೆ. ಇವೆರಡಕ್ಕಿಂತ ಇದು ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್. ಈಗ ನೀವು ಎಷ್ಟು ಉತ್ತಮವಾದಂಥ ಅಗಿಗಳನ್ನು ಆಯ್ಕೆ ಮಾಡ್ಕೊಳ್ತೀರೋ ಅಷ್ಟು ಉತ್ತಮವಾಗಿ ನಿಮಗೆ ಗಿಡದ ಬೆಳವಣಿಗೆ ಆಗುತ್ತೆ. ಈ ತೋಟದಲ್ಲಿ ನೀವು ಉತ್ತಮವಾದಂಥ ಅಗೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಉತ್ತಮವಾದ ಅಗೆಗಳು ಯಾವ ರೀತಿ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಅಡಿಕೆ ಗಿಡಗಳನ್ನು ನಾವು ಎಷ್ಟು ವರ್ಷದ ಅಡಿಕೆ ಗಿಡ ತಂದು ನಾಟಿ ಮಾಡಿದರೆ ಉತ್ತಮ ಅಂತ ಅಂದರೆ 2 ವರ್ಷದ ಅಡಿಕೆ ಗಿಡಗಳನ್ನು ತಗೊಂಡ್ಬಂದು ನಾಟಿ ಮಾಡಿ ನಿಮಗೆ ಉತ್ತಮವಾಗಿ ಬರುತ್ತೆ. ಕನಿಷ್ಠ 1.5 ವರ್ಷದ ಅಡಿಕೆ ಗಿಡನಾದರೂ ಇರಬೇಕು, ಆಗ ನಿಮಗೆ ಉತ್ತಮವಾದ ಬೆಳವಣಿಗೆ ಆಗುತ್ತೆ. ನೀವು ಅಡಿಕೆ ಗಿಡವನ್ನು ತರುವಾಗ ಗಮನಿಸಬೇಕಾಗಿದ್ದೇನೆಂದರೆ ನೀವು ಈ ಬಡ್ಡೆ ಇರುತ್ತಲ್ಲ, ಈ ಬಡ್ಡೆ ಸ್ವಲ್ಪ ದಪ್ಪ ಇರಬೇಕು. ದಪ್ಪ ಇದ್ದಷ್ಟು ನಿಮಗೆ ಉತ್ತಮವಾಗಿ ಗಿಡ ಬೆಳವಣಿಗೆ ಆಗುತ್ತೆ ಮತ್ತು ಬೇಗ ನಿಮ್ಮ ಹೊಲದಲ್ಲಿ ಗ್ರೋತಿಂಗ್ ಆಗುತ್ತೆ ಗಿಡ. ನೀವೇನಾದರೂ ಇದು ತೆಳ್ಳ ಇರುವಂತಹ ನೀವೇನಾದರೂ ಅಡಿಕೆ ಗಿಡ ತರಕ್ಕೆ ಹೋದಾಗ ಅಲ್ಲಿ ನಿಮಗೆ ಸಿಗುತ್ತೆ, ದಪ್ಪ ಬಡ್ಡೆದು ಸಿಗುತ್ತೆ ಮತ್ತು ತೆಳ್ಳ ಬಡ್ಡೆದು ಸಿಗುತ್ತೆ. ಆ ತೆಳ್ಳಗಿರುವಂತಹ ಅಗಿಯನ್ನು ನೀವೇನಾದರೂ 1 ವರ್ಷ ಅಥವಾ 6 ತಿಂಗಳದ್ದು ಈ ಥರ ಇರುತ್ತೆ, ಅಂಥವೇನಾದರೂ ತಗೊಂಬಂದು ನಾಟಿ ಮಾಡಿದಾಗ ನೀವು ಗಿಡದ ಬೆಳವಣಿಗೆ ಲೇಟ್ ಆಗುತ್ತೆ ಮತ್ತು ಬೇಗ ಗ್ರೋತ್ ಆಗಲ್ಲ. ಮಿನಿಮಮ್ ಅಂದರೂ 1.5-2 ವರ್ಷದ ಅಡಿಕೆ ಗಿಡಗಳನ್ನು ನೀವು ತಗೊಂಡ್ಬಂದು ನಾಟಿ ಮಾಡಿದಾಗ ನಿಮಗೆ ಉತ್ತಮವಾದಂತಹ ಗಿಡದ ಬೆಳವಣಿಗೆಗಳು ಆಗುತ್ತೆ. ಇನ್ನು ಒಂದು, ನೀವು ಅಡಿಕೆ ಗಿಡ ತರುವಾಗ ಅವರನ್ನು ಕೇಳಿ ತರಬೇಕಾಗುತ್ತೆ. ಏಕೆಂದರೆ ಒಂದೇ ಸೈಜಿನ ಅಗಿಗಳನ್ನು ತಗೊಂಡು ಬರಬೇಕು. ಅಂದರೆ ಈಗ ನಾಟಿ ಮಾಡಿರ್ತಾರೆ ಅವರು, ಹಂತ ಹಂತವಾಗಿ ಬರಲಿ ಅಂತ ನಾಟಿ ಮಾಡಿರ್ತಾರೆ. ಅಲ್ಲಿ ನೀವೇನಾದರೂ ಗಮನಿಸಲಿಲ್ಲ ಅಂದರೆ ಅವರು ಮಿಕ್ಸ್ ಅಗಿಗಳನ್ನು ಕೊಟ್ಬಿಡ್ತಾರೆ. ಅಂದರೆ 1 ವರ್ಷದ್ದು ಮಿಕ್ಸ್ ಕೊಡ್ತಾರೆ, ಅಥವಾ 6 ತಿಂಗಳದ್ದು ಇರ್ಬೋದು, ಅಥವಾ 2 ವರ್ಷದ್ದು ಇರ್ಬೋದು. ಈ ರೀತಿ ಮಿಕ್ಸ್ ಮಿಕ್ಸ್ ಆಗಿ ಬರ್ತವೆ. ಆ ರೀತಿ ತರಬಾರ್ದು. ಎಲ್ಲ ಅಗೆಗಳನ್ನು ಸಹ ನೀವು 2 ವರ್ಷದ ಅಗೆಗಳನ್ನೇ ತರಬೇಕು. ಆಗ ನಿಮ್ಮ ತೋಟದಲ್ಲಿ ಎಲ್ಲ ಗಿಡಗಳು ಸಹ ಒಂದೇ ರೀತಿಯಲ್ಲಿ ಕಾಣುತ್ತೆ. ನೀವೇನಾದರೂ ಈಗ ನಿಮ್ಮ ತೋಟದಲ್ಲಿ ಒಂದು 600 ಅಗಿ ಕುಂದಿರ್ತಾವಂದರೆ ಆ 600 ಅಗಿಯಲ್ಲಿ ಒಂದು 300 2 ವರ್ಷದ್ದಿರುತ್ತೆ, ಇನ್ನೊಂದು 200 1 ವರ್ಷದ್ದಿರುತ್ತೆ, ಇನ್ನೊಂದು 100 6 ತಿಂಗಳದ್ದು 3 ತಿಂಗಳದ್ದು ಈ ರೀತಿ ಇರುತ್ತೆ. ಈ ರೀತಿ ಮಿಕ್ಸ್ ಆಗಿ ತಂದಾಗ ಎಲ್ಲ ಗಿಡಗಳು ಒಂದೇಟಿಗೆ ಬೆಳವಣಿಗೆ ಆಗಲ್ಲ. ಆವಾಗ ನಿಮಗೆ ಏನನ್ಸುತ್ತೆ, ಓ ಎಲ್ಲೋ ಗಿಡದ ಬೆಳವಣಿಗೆ ಸರಿಗೆ ಆಗ್ತಿಲ್ಲ, ಅಡಿಕೆ ಕೃಷಿ ಸರಿಯಾಗಿ ಬರ್ತಾ ಇಲ್ಲ ಅಂತ ನಿಮಗೆ ಅನಿಸುತ್ತೆ. ಆದರೆ ಇಲ್ಲಿ ಅಗೆಯ ಹೆಚ್ಚು ಕಡಿಮೆ ಇದ್ದಾಗ ಆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಆಗ ಅಗಿಗಳನ್ನು ತರುವಾಗ ಅದು ಒಂದು ಅಂಶವನ್ನು ನೀವು ಗಮನಿಸಬೇಕಾಗುತ್ತೆ. ಮತ್ತು ಈ ಗರಿ ಏನಿದೆ, ಇವು 2-3 ಗರಿ ಇರುವಂತಹ ಉತ್ತಮವಾಗಿ, ಅಂದರೆ ಆ ಗರಿಯಲ್ಲಿ ಯಾವುದೇ ರೀತಿಯ ರೋಗ ಇರಬಾರ್ದು, ಆ ರೀತಿ ಗರಿ ಇರುವಂತಹ ಉತ್ತಮ ಗರಿ ಇರುವಂತಹ ಯಾವುದೇ ರೋಗ ಇಲ್ಲದ ಅಗೆಗಳನ್ನು ನೀವು ತಗೊಂಡು ಬರ್ರಿ. ಇವು ದಾವಣಗೆರೆ ಭಾಗದಿಂದ ಈ ಅಗೆಗಳನ್ನು ತಂದಿರುವಂಥದ್ದು. ಇನ್ನು ಗಿಡದ ತಳಿಯ ಬಗ್ಗೆ ಯಾವೆಲ್ಲ ತಳಿಗಳಿದಾವೆ ಅಂದರೆ ಅದರದ್ದೊಂದು ವಿಡಿಯೋ ಮಾಡಾಕಿದ್ದೀನಿ, ನನ್ನ ಚಾನಲಲ್ಲಿರುತ್ತೆ, ಹೋಗಿ ಸರ್ಚ್ ಮಾಡಿ ನಿಮಗೆ ಸಿಗ್ಬೋದು. ಈ ಗಿಡದ ಆಯ್ಕೆ ಏನಿದೆ ಇದು ತುಂಬ ಮುಖ್ಯ ಆಗುವಂಥದ್ದು ಈ ಅಡಿಕೆ ಕೃಷಿಯಲ್ಲಿ. ಹಾಗೆ ನೆಕ್ಸ್ಟ್ ಅಂಶ ಏನು ಗಮನದಲ್ಲಿ ಇಟ್ಕೋಬೇಕಂದ್ರೆ, ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ, ಇದನ್ನು ಸಾವಯವವಾಗಿ ಮಾಡಿದ್ರೆ ಬೆಸ್ಟಾ ಅಥವಾ ರಾಸಾಯನಿಕವಾಗಿ ಮಾಡಿದ್ರೆ ಬೆಸ್ಟಾ ಅಂತ ನಾವು ಕೇಳಿದಾಗ, ಇಲ್ಲಿ ಈ ತೋಟದ ರೈತರು ಏನಿದ್ದಾರೆ ಅಂದರೆ ಇವ್ರು ನಮ್ಮ ಮಾವರೇ ಆಗಬೇಕು, ಅವರು ಹೊಸಪೇಟೆಯಲ್ಲಿರ್ತಾರೆ, ನಾವೇ ಈ ತೋಟವನ್ನು ನೋಡ್ಕೊಳ್ತೀವಿ. ಇಲ್ಲಿ ನಾವು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಒಂದೇಟು ಕೊಟ್ಟಿಲ್ಲ. ಈಗ 10 ತಿಂಗಳು 11 ತಿಂಗಳು ಹಾಕಿ ಒಂದು ಸಲನೂ ನಾವು ರಾಸಾಯನಿಕ ಗೊಬ್ಬರವನ್ನು ಕೊಟ್ಟಿಲ್ಲ. ಬದಲಾಗಿ ನಾವು ಸಾವಯವವಾಗಿ ದೊರೆಯುವಂತಹ ನಮ್ಮ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರವನ್ನು ಕೊಟ್ಟಿದ್ದೀವಿ ಒಂದು ಸಲ. ಅದಾದ ನಂತರ ಈಗ ಎರೆಹುಳ ಗೊಬ್ಬರ ನೋಡ್ತಾ ಇರ್ಬೋದು, ನಾವು ಈಗ ಎರೆಹುಳ ಗೊಬ್ಬರವನ್ನು ಕೊಟ್ಟಿದ್ದೀವಿ. ಇಲ್ಲಿ ಈ ರೀತಿ ಕ್ಲೀನ್ ಮಾಡಿ ನೀರು ಬೀಳೋದಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈಗ ಒಂದು ವಾರದಿಂದ ನಾವು ಎರೆಹುಳ ಗೊಬ್ಬರವನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಈ ರೀತಿ ಒಂದು ಸಲ ಎರೆಹುಳ ಗೊಬ್ಬರ ಕೊಟ್ಟಿದ್ದೀವಿ, ಒಂದು ಸಲ ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟಿದ್ದೀವಿ. ಈ ರೀತಿ ನೀವು ಸಾವಯವವಾಗಿ ದೊರೆಯುವಂಥ ನಿಮ್ಮ ಹತ್ರ ಏನು ದೊರೆಯುತ್ತೆ, ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ ಅಥವಾ ಕುರಿ ಗೊಬ್ಬರ, ಈ ರೀತಿ ಸಾವಯವವಾಗಿ ದೊರೆಯುವಂಥ ಗೊಬ್ಬರಗಳನ್ನು ಕೊಟ್ಟು ಉತ್ತಮವಾಗಿ ಬೆಳೆಸ್ಬೋದು. ಇಲ್ಲಿ ನೋಡ್ಬೋದು ನೀವು, ಉತ್ತಮವಾದಂಥ ಗಿಡದ ಬೆಳವಣಿಗೆಯನ್ನು ನಾವು ಸಾವಯವ ಗೊಬ್ಬರದಿಂದನೇ ಮಾಡಿದ್ದೀವಿ. ಯಾವುದೇ ರಾಸಾಯನಿಕ ಗೊಬ್ಬರ ಹಾಕೋ ಅವಶ್ಯಕತೆಯೇ ಇಲ್ಲ. ಈ ಹಿಂದೆ ಇತ್ತು ಅಂದರೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕಬೇಕು ಅನ್ನೋದಿತ್ತು, ಆದರೆ ಕೆಲವೊಂದು ಟೈಮಲ್ಲಿ ಅದನ್ನು ಹಾಕಬೇಕಾಗತ್ತೆ. ಆದರೆ ಈ ಟೈಮಲ್ಲಿ ನಮಗೇನು ಅವಶ್ಯಕತೆ ಇರಲ್ಲ. ಹಾಗಾಗಿ ನಿಮಗೆ ಅವಶ್ಯಕತೆ ಎಲ್ಲಿ ಮಟ್ಟ ಇರಲ್ಲ ಅಲ್ಲಿ ಮಟ್ಟ ನೀವು ಸಾವಯವ ಗೊಬ್ಬರಗಳನ್ನು ಬಳಸಿ. ಇಲ್ಲ ನಾನು ಈಗ ರಾಸಾಯನಿಕ ಬಳಸಲೇಬೇಕು ಅಂದಾಗ ಮಾತ್ರ ನೀವು ರಾಸಾಯನಿಕ ಬಳಸಿ ಅಂತ ನಾನು ಕೇಳ್ಕೊಳ್ಳೋದು. ಹೌದು, ನೀವು ಬಡ್ಡೆ ಯಾವ ರೀತಿ ಬೆಳೆದಿದೆ ಅನ್ನೋದು ಒಂದು ನನ್ನ ಕೈ ದಾಟಿ ಬೆಳೆದಿರುವಂಥದ್ದು, ಅಷ್ಟು ದಪ್ಪ ನಮ್ದಲ್ಲೇ ಬಡ್ಡೆ ಕಾಣ್ತಾ ಇದೆ. ಇದು ನಮಗೆ ನಾವು ಅಂದ್ಕೊಂಡಿರೋ ಹಾಗೆ 4.5 ವರ್ಷದಲ್ಲಿ ನಮಗೆ ಇಳುವರಿಯನ್ನು ಪಡಿಬೋದು ಅಂತ, 4 ವರ್ಷ, 4.5, 5 ವರ್ಷ ಅಂತಾರೆ. 4ನೇ ಬೆಳವಣಿಗೆ ಅಂತೂ ಯಾವುದೇ ರೀತಿಯ ತೊಂದರೆ ಇಲ್ಲ, ಉತ್ತಮವಾದ ಗಿಡಗಳು ಬೆಳೀತಾ ಇವೆ. ಮತ್ತು ಅಲ್ಲಿ ಅಲ್ಲೊಂದು ಗಿಡಗಳು, ಒಂದೊಂದು ಗಿಡಗಳು ಹೋಗಿದ್ದಾವೆ, ಅದನ್ನು ರಿಪ್ಲೇಸ್ಮೆಂಟ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿದೆ ನೋಡಿ, ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಎರಡಗೆ ಹಚ್ಚಿದ್ದಾರೆ. ಯಾಕೆಂದರೆ ಅವರು ಇದು ಸ್ವಲ್ಪ ದಪ್ಪ ಇದೆ ಬಡ್ಡೆ, ನೀವು ನೋಡ್ಬೋದು. ಇದು ಅಲ್ಲೇ ಆಲ್ರೆಡಿ ಸ್ವಲ್ಪ ತೆಳ್ಳಗಿದೆ, ಹಾಗಾಗಿ ಅವರು ಇದರ ಜೊತೆಗೆ ಇನ್ನೊಂದು ಇರಲಿ, ಇದು ಫಸ್ಟ್ ಹಚ್ಚಿರೋದು, ಅದಕ್ಕೆ ಅದನ್ನು ಬಿಟ್ಟು ಇದನ್ನು ಈಗ ಮೊನ್ನೆ ಹಚ್ಚಿರುವಂಥದ್ದು. ಈ ರೀತಿ ಗಿಡದ ಬಡ್ಡೆ ಎಷ್ಟು ದಪ್ಪ ಇರುತ್ತೋ ಅದು ನಿಮಗೆ ಉತ್ತಮವಾದ ಬೆಳವಣಿಗೆ ಆಗುತ್ತೆ. ನಿಮಗೆ ಎಷ್ಟು ತೆಳ್ಳ ಇರುತ್ತೋ ಅದು ಬೇಗ ಬೆಳವಣಿಗೆ ಆಗೋದಿಲ್ಲ. ಈ ರೀತಿ ಗಿಡದ ಈ ರೀತಿ ಅಲ್ಲೊಂದು ಅಲ್ಲೊಂದು ನಿಮ್ಮ ಗಿಡಗಳು ಹೋಗ್ತಾ ಇರ್ತವೆ. ಹಚ್ಚಿದಾದ್ಮೇಲೆ ಅದನ್ನೇ ನೀವು ನೋಡ್ಕೊತಾ ಇದ್ದು ಅದನ್ನು ತೆಗೆದು ಮತ್ತೆ ಒಂದು ಅಗೆಯನ್ನು ಅಲ್ಲಿಗೆ ನೀವು ರಿಪ್ಲೇಸ್ಮೆಂಟ್ ಮಾಡಬೇಕಾಗುತ್ತೆ.
ಇಲ್ಲಿ ನೋಡಿ, ಯಾವುದೇ ರೀತಿಯ ನಾವು ರಾಸಾಯನಿಕವನ್ನು ಸಿಂಪರಣೆ ಮಾಡಿಲ್ಲ, ಏನಿಲ್ಲ. ಉತ್ತಮವಾದ ಗಿಡದ ಬೆಳವಣಿಗೆ ಇದೆ. ಯಾವುದೇ ರೀತಿಯ ರೋಗನೂ ಸಹ ನಮ್ಮ ತೋಟದಲ್ಲಿಲ್ಲ. 3 ತಿಂಗಳಿಗೆ ಒಂದ್ಸಲ ಅಥವಾ 4 ತಿಂಗಳಿಗೆ ಒಂದ್ಸಲ ಈ ರೀತಿ ನಾವು ಕ್ಲೀನ್ ಮಾಡಿಸ್ತೀವಿ. ಅದಕ್ಕೆ ಗೊಬ್ಬರ ಕೊಡೋದಾದರೆ ಗೊಬ್ಬರ ಕೊಟ್ಟು ಮತ್ತೆ ನೀರು ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ರೀತಿ 3 ತಿಂಗಳು 4 ತಿಂಗಳಿಗೆ ಒಂದ್ಸಲ ನೀವು ತೋಟವನ್ನು ಕ್ಲೀನ್ ಮಾಡಿಸಿದ್ರೆ ಸಾಕು. ತಿಂಗಳಿಗೊಂದಿಟ್ಟು ವಾರಕ್ಕೊಂದಿಟ್ಟು ನೀವು ಕ್ಲೀನ್ ಮಾಡಿಸೋ ಅವಶ್ಯಕತೆ ಇರಲ್ಲ. ನಾವಿಲ್ಲಿ ಯಾವುದೇ ರೀತಿಯ ಗಿಡದ ಪಕ್ಕದಲ್ಲಿ ಯಾವುದೇ ರೀತಿಯ ಉಳುಮೆ ಮಾಡಿಸಲ್ಲ. ಇಲ್ಲಿ ಮಾತ್ರ ನಮ್ಮದೇ ರೀತಿಯ ನಾವು ರೂಟ್ರು ಇಲ್ಲಿ ಮಟ್ಟ ಮಾತ್ರ ನಮಗೆ ರೂಟ್ರ್ ಬರುತ್ತೆ. ಆದರೆ ಗಿಡದ 1.5 ಅಡಿಯಷ್ಟು ನಾವು ಕೈಲೇ ಕೆತ್ತಿಸ್ತೀವಿ. ಅಂದರೆ ಚಲಿಕೆ ತಗೊಂಡು ಆಳಿಡಿಸಿ ನಾವು ಮನುಷ್ಯರ ಜೊತೆಗೇನೆ ಕೈಲೇ ಕೆತ್ತಿಸ್ತೀವಿ. ಯಾಕೆಂದರೆ ಗಿಡದ ಬೇರಿಗೆ ಹಾನಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಒಂದು ದಿವಸ ಲೇಟ್ ಆದರೂ ಚಿಂತಿಲ್ಲ ಅಂತ ನಾವು ಆಳಿಟ್ಟು ಅಥವಾ ನಾವೇನೋ ಮಾಡ್ಕೊಳ್ತೀವಿ. ಆದರೆ ಗಿಡದ ಬಡ್ಡೆ 1.5 ಅಥವಾ 2 ಅಡಿಯಷ್ಟು ನೀವು ಕೈಲೇ ಕೆಲಸ ಮಾಡಬೇಕಾಗುತ್ತೆ. ಯಾವುದೇ ರೀತಿಯ ಟಿಲ್ಲರ್ ಆಗಿರ್ಬೋದು ಅಥವಾ ರೂಟರ್ ಆಗಿರ್ಬೋದು ಅಂಥವನ್ನ ಉಳುಮೆಯನ್ನು ಮಾಡಿಸ್ಬೇಡ್ರಿ. ಸಾಧ್ಯವಾದಷ್ಟು ಕೈಲೇ ಕ್ಲೀನ್ ಮಾಡುವಂಥ ವ್ಯವಸ್ಥೆ ಮಾಡಿಕೊಂಡ್ರೆ ಯಾವುದೇ ರೀತಿಯ ಗಿಡಕ್ಕೆ ತೊಂದರೆ ಆಗೋಲ್ಲ. ಅಲ್ಲಿ ಅಕಸ್ಮಾತ್ ಏನಾದರೂ ಬೇರು ಕಟ್ಟಾದರೆ ಆ ಗಿಡದಲ್ಲಿ ಬಹಳ ರೋಗಗಳು ಉಂಟಾಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೇರುಗಳಿಗೆ ಯಾವುದೇ ರೀತಿಯ ಹಾನಿ ಆಗದ ರೀತಿಯಲ್ಲಿ ನೀವು ಮುಂದಿನ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಅಂತರ ಬೆಳೆ ಮಾಡ್ಕೊಂಡ್ರೂ ಸಹ ನೀವು ಯಾವುದೇ ರೀತಿಯ ತೊಂದರೆ ಅಡಿಕೆ ಗಿಡಕ್ಕೆ ಆಗಬಾರ್ದು. ಇನ್ನು ನೆಕ್ಸ್ಟ್ ಬೇಸಿಗೆ ಸ್ಟಾರ್ಟ್ ಆಗುತ್ತೆ. ಬೇಸಿಗೆ ದಿನಗಳಲ್ಲಿ ಯಾವ ರೀತಿ ಅಡಿಕೆ ಗಿಡಗಳು ಆಗುತ್ತೆ ಮತ್ತು ಅಡಿಕೆ ಗಿಡಗಳಿಗೆ ನಾವು ಬೇಸಿಗೆಯಲ್ಲಿ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ಸಹ ಮುಂದೆ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಇದೇ ರೀತಿ ಹೊಸ ಹೊಸ ವೀಡಿಯೋಗಳು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ.